ಲಲಿತಾ ಸಹಸ್ರನಾಮದಲ್ಲಿ ಎಂಟನೆಯ ನಾಮವೇ ಬರುವಂತಹದ್ದು ರಾಗಸ್ವರೂಪ ಪಾಶಾಢ್ಯಾಯೈ ನಮಃ ಎಂಬುದಾಗಿ. ರಾಗಸ್ವರೂಪ ಪಾಶಾಢ್ಯ ಅಂತಂದ್ರೆ ರಾಗದ ಸ್ವರೂಪವನ್ನೇ, ರಾಗದ ಸ್ವರೂಪವನ್ನು ಪಾಶವನ್ನು ಹೊಂದಿದಂತಹವಳು ಎಂಬುದಾಗಿ. ಅಂದ್ರೆ ರಾಗ ಅಂತಂದ್ರೆ ಏನು? ರಂಜಯತಿ ಇತಿ ರಾಗ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಆಹ್ಲಾದಕರವಾಗಿರ್ತಕ್ಕಂತಹದ್ದು, ಸಂತೋಷವನ್ನು ಉಂಟು ಮಾಡುವಂತಹದ್ದು, ಇದಕ್ಕೆ ರಾಗ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನಾವು ನೋಡಬಹುದು, ಸಂಗೀತದಲ್ಲಿ ನಾವು ರಾಗ ಹೇಳುವಂಥ ಶಬ್ದ ಬರ್ತದೆ, ಅನೇಕ ರಾಗಗಳು ಬಂದಿರ್ತವೆ ಅಲ್ಲಿ. ಅಂದ್ರೆ ಮನಸ್ಸಿಗೆ ಆಹ್ಲಾದಕರವನ್ನು ಉಂಟು ಮಾಡುವಂತಹದ್ದು, ಸಂತೋಷವನ್ನು ಉಂಟು ಮಾಡುವಂತಹದ್ದು ಎಂಬಂತಹ ಒಂದು ಅರ್ಥದಲ್ಲಿ ಬರುವಂಥದ್ದು ರಾಗ ಎಂಬುದು. ಪಾಶ ಅಂತಂದ್ರೆ ಆಕರ್ಷಣೆ ಮಾಡುವಂತಹದ್ದು, ಸೆಳೆಯುವುದು, ತನ್ನತ್ತ ಸೆಳೆಯುವುದು. ಇಲ್ಲಿಗೆ ಅರ್ಥ ಏನಾಯಿತು ಅಂತಂದ್ರೆ ಪ್ರೀತಿಯಿಂದ ತನ್ನತ್ತ ಸೆಳೆಯುವುದು ಎಂಬುದಾಗಿ ಅರ್ಥ ಆಯಿತು. ರಾಗಸ್ವರೂಪ ಪಾಶಾಢ್ಯಾಯೈ ನಮಃ ಅಂತಂದ್ರೆ ಸಂತೋಷವನ್ನುಂಟು ಮಾಡಿ ತನ್ನತ್ತ ಸೆಳೆಯುವುದು. ಅರ್ಥಾತ್ ಏನು ಅಂತಂದ್ರೆ ಪ್ರಾಪಂಚಿಕ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಮನುಷ್ಯರಿಗೆ ಮಾಯಾಮಯಮಿದಂ ಅಖಿಲ ಪ್ರಪಂಚಂ ಎಂಬುದಾಗಿ ಏನು ಹೇಳ್ತಾರೆಯೋ, ಮಾಯಾ ಪ್ರಪಂಚದಲ್ಲಿರ್ತಕ್ಕಂತಹ ಮನುಷ್ಯನಿಗೆ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಖ ಸಂತೋಷಕ್ಕೆ ಬೇಕಾಗಿರುವಂತಹದ್ದು, ಈ ಬದುಕಿನಲ್ಲಿ ಬದುಕಲಿಕ್ಕೆ ಏನೆಲ್ಲ ಧನಕನಕ ವಸ್ತು ವಾಹನಾದಿಗಳು ಏನೆಲ್ಲ ಬೇಕೋ, ಯಾರು ತನ್ನ ಭಕ್ತರಿದ್ದಿರ್ತಾರೆಯೋ, ಯಾರು ನಿರಂತರವಾಗಿ ಉಪಾಸನೆಯನ್ನು ಮಾಡಿರ್ತಾರೆಯೋ ಅಂಥವರಿಗೆ ಅದೆಲ್ಲವನ್ನು ಕೊಟ್ಟು ತನ್ನತ್ತ ಸೆಳೆಯುವುದು. ಹೇಗೆ ಅಂತಂದ್ರೆ, ಒಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಒಂದು ಚಿಕ್ಕ ಮಗು ಇರುತ್ತದೆ. ಆ ಮಗುವಿಗೆ ನಮ್ಮ ಬಗ್ಗೆ ಪರಿಚಯ ಇರೋದಿಲ್ಲ. ಆ ಮಗುವನ್ನು ನಮ್ಗೆ ಎತ್ಕೊಳ್ಬೇಕು ಅಂತೆಲ್ಲ ಮನಸ್ಸಾಗ್ತದೆ. ಆದ್ರೆ ಮಗುವನ್ನು ಎತ್ಕೊಳ್ಳಿಕ್ಕೆ ಹೋದ್ರೆ ಆ ಮಗು ನಮ್ಮ ಹತ್ರ ಬರ್ತಾ ಇರೋದಿಲ್ಲ, ಅಳತದೆ, ದೂರ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತದೆ. ಆವಾಗ ನಾವೇನ್ ಮಾಡ್ತೇವೆ ಅಂತಂದ್ರೆ, ಕೆಲವೊಂದಷ್ಟು ಆಟಿಕೆ ಸಾಮಾನು ಕೊಡುವಂತಹದ್ದು ಅಥವಾ ತಿಂಡಿಯನ್ನು ತೋರಿಸುವಂತಹದ್ದು, ಅದಕ್ಕೆ ಆಕರ್ಷಣೀಯವಾಗಿ ಬರಬೇಕು ನಮ್ಮ ಹತ್ರ. ಅದು ಇದು ನೀ ಬಂದ್ರೆ ನಾನು ಕೊಡ್ತಾ ಇದನ್ನ ಅಂತ ಹೇಳ್ಕೊಂಡು ಕರಿತೇವೆ. ಆವಾಗ ಆ ಮಗು ನಾವು ಕೊಡ್ತಾ ಇರತಕ್ಕಂತಹ ವಸ್ತುವಿಗೆ ಆಕರ್ಷಿತವಾಗಿ ಬರುವಂತದ್ದು. ಆ ವಸ್ತು ಹೇಳುವಂಥದ್ದು ನಿತ್ಯವಾಗಿರ್ತಕ್ಕಂಥದ್ದಲ್ಲ, ಅದಕ್ಕೆ ಕೊಡೋದು ಅಲ್ಲ, ಅದು ಅದು ತೋರಿಸ್ತಾರಷ್ಟೇ ನನ್ನ ಹತ್ರ ಬರಲಿ ಅಂತೇಳಿ. ಹಾಗೆಯೇ ಆ ಭಗವತಿ ಈ ಪ್ರಪಂಚದ ವಿಷಯ ವಸ್ತುಗಳೆಲ್ಲವನ್ನು ಕೊಟ್ಟು ತನ್ನತ್ತ ಸೆಳೆದು ಆತನನ್ನ ಉದ್ಧಾರ ಮಾಡುವಂತಹದ್ದು. ಹಾಗಾಗಿ ರಾಗಸ್ವರೂಪ ಪಾಶಾಢ್ಯ ಎಂಬುದಾಗಿ ಹೇಳ್ತಾರೆ. ಇನ್ನೊಂದು ಅರ್ಥದಲ್ಲಿ ನೋಡೋದಾದ್ರೆ, ತನ್ನ ವೈರಿಗಳೆಲ್ಲವನ್ನು, ಏನು ವೈರಿಗಳು ಅಂತಂದ್ರೆ ದುಷ್ಟರೇನಿರ್ತಾರೆಯೋ ಅಂತಹ ದುಷ್ಟರನ್ನ ನಿಗ್ರಹಿಸ್ಲಿಕ್ಕೋಸ್ಕರವಾಗಿ ಮಾಯಾ ಪ್ರಪಂಚದ ಮಾಯಾ ಜಾಲದಲ್ಲಿ ಅವರನ್ನ ಕೆಡಗಿ ಮಾಯಾ ಜಾಲದಲ್ಲಿ ಬಿದ್ದು ಅವರೇ ಅದರಲ್ಲೇ ಅವರೇ ಸ್ವಯಂಕೃತ ಅಪರಾಧಗಳನ್ನು ಮಾಡಿ ತಾವೇ ಮಾಡಿರ್ತಕ್ಕಂತಹ ತಪ್ಪಿನಿಂದಾಗಿ ತಾವೇ ಶಿಕ್ಷೆಯನ್ನು ಅನುಭವಿಸುವಂತಹ ಮಾಡುವಂತಹ ರೀತಿ ಅದೊಂದು ಪಾಶ. ತನ್ನ ಪಾಶಕ್ಕೆ ಮಾಯಾ ಪ್ರಪಂಚ ಅವಿದ್ಯಾ ಎಂಬುದಾಗಿ ಹೇಳ್ತಾರೆ. ಅವಿದ್ಯಾನಾಮಂತಹ ಹೇಳುವಂಥದ್ದು ಬರ್ತದೆ ಮುಂದೆ. ಅಲ್ಲಿ ಅವಿದ್ಯೆ ಅಂತಂದ್ರೆ ಏನು? ಮಾಯಾ ಪ್ರಪಂಚ. ಮಾಯೆಯಲ್ಲಿ ಬೀಳಿಸಿ, ಪ್ರಪಂಚದ ವಿಷಯ ವಸ್ತುವಿನಲ್ಲಿ ಆತನನ್ನು ಬೀಳಿಸಿ, ಅವನ ಕೈಯಿಂದ ತಪ್ಪನ್ನು ಮಾಡಿಸಿ, ಆತನೇ ಮಾಡಿರ್ತಕ್ಕಂತಹ ತಪ್ಪಿನಿಂದ ಆತನೇ ಶಿಕ್ಷೆಯನ್ನು ಅನುಭವಿಸುವಂತ ಮಾಡುವಂಥದ್ದು ಒಂದು ಪಾಶ.
ಇಲ್ಲಿ ಎರಡು ಅರ್ಥದಲ್ಲಿ ತನ್ನ ಭಕ್ತರು ಯಾರಿದ್ದಿರ್ತಾರೆಯೋ ಅವನಿಗೆ ಈ ಲೋಕದಲ್ಲಿ ಬೇಕಾಗುವಂತ ಎಲ್ಲ ಸುಖ ಸಂಪತ್ತುಗಳನ್ನು ಕೊಟ್ಟು ಆತನನ್ನ ಕರೆದು ಆತನಿಗೆ ಆನಂದವನ್ನು ಕೊಡುವಂಥದ್ದು. ಆನಂದ ಅಂತಂದ್ರೆ ಏನು? ಆನಂದಾದ್ ಖಲ್ವಿಮಾನಿ ಭೂತಾನಿ ಜಾಯಂತೆ, ಆನಂದಾದ್ವಿ ಖಲ್ವಿಮಾನಿ ಭೂತಾನಿ ಜಾರಂತೆ, ಆನಂದೇನ ಜಾತಾನಿ ಜೀವಂತಿ ಎಂಬುದಾಗಿ ಹೇಳ್ತಾರೆ. ಪರಬ್ರಹ್ಮನ ಸ್ವರೂಪದಿಂದ ನಾವೆಲ್ಲರೂ ಕೂಡ ಮನುಷ್ಯರೇನಿದ್ದಾರೆಯೋ ಆ ಪರಬ್ರಹ್ಮನ ಸ್ವರೂಪದಿಂದ ಪರಮಾತ್ಮನ ಒಂದು ಕಣವಾಗಿ ಹೊರಗಡೆ ಬಂದಿರತಕ್ಕಂಥದ್ದು. ಎಲ್ಲರೂ ಕೂಡ ಆನಂದ ಸ್ವರೂಪರೇ. ನಾವಿರ್ತಕ್ಕಂಥ ಮನುಷ್ಯರೇನಿದ್ದಿರೋ ನಮ್ಮೊಳಗೊಂದು ಪರಮಾತ್ಮ ಇದ್ದಾನೆ, ನಮ್ಮೊಳಗೊಂದು ಆತ್ಮ ಇದೆ. ಇದು ಆತ್ಮ, ಅದು ಮಹಾತ್ಮ. ಅಲ್ಲಿರ್ತಕ್ಕಂಥದ್ದು ಅದಕ್ಕೂ ಮೇಲಿರ್ತಕ್ಕಂಥದ್ದು ಪರಮಾತ್ಮ. ಈ ಪರಮಾತ್ಮನ ಒಂದು ಅಂಶದಿಂದ ಬಂದಿರತಕ್ಕಂಥದ್ದು ಅಂದ್ರೆ ಏನು? ಆನಂದದಿಂದ ಬಂದಿರತಕ್ಕಂಥವ್ರು ನಾವೆಲ್ಲರೂ ಕೂಡ ಪುನಃ ಆನಂದಕ್ಕಾಗಿಯೇ ಹೋಗಬೇಕಾಗಿದೆ. ಪುನಃ ಆನಂದಕ್ಕೆ. ಹಾಗಾಗಿ ನೋಡಿ, ನಾವಿಲ್ಲಿದ್ರೂ ನಾವು ಆನಂದವನ್ನೇ ಬಯಸ್ತೇವೆ. ಪ್ರತಿಯೊಬ್ಬ ಮನುಷ್ಯನು ಕೂಡ ನಾವು ಸಂತೋಷವಾಗಿರಬೇಕು ಹೇಳುವುದನ್ನೇ ಬಯಸಿರ್ತಾನೆ. ಹಾಗಾಗಿ ಮನುಷ್ಯ ಬದುಕಲಿಕ್ಕೆ ಏನೆಲ್ಲ ಕಷ್ಟಪಡ್ತಾರೆಯೋ, ಏನೆಲ್ಲ ಉದ್ಯೋಗ ಮಾಡ್ತಾರೆಯೋ, ಏನೆಲ್ಲ ಸರ್ಕಸ್ ಮಾಡ್ತಾರೆಯೋ, ಬದುಕಲಿಕ್ಕೋಸ್ಕರವೋ ಹೆಸರಿಗೋಸ್ಕರ ಏನ್ ಮಾಡ್ತಾರೋ ಅದೆಲ್ಲದೂ ಕೂಡ ತನ್ನ ಆನಂದಕ್ಕೋಸ್ಕರ ಮಾಡುವಂತಹದ್ದು. ಯಾರು ಕಷ್ಟಪಡ್ಲಿಕ್ಕೋಸ್ಕರ ಮಾಡೋದಿಲ್ಲ. ಕಷ್ಟಪಡ್ತಾರೆ, ಯಾಕೆ ಪಡ್ತಾರೆ? ಆನಂದ ಸಿಗಬೇಕು ಅಂತೇಳಿ. ಆದ್ರೆ ಆನಂದ ಏನು ಹೇಳುವಂಥದ್ರ ಬಗ್ಗೆ ವಾಸ್ತವಿಕವಾಗಿ ನಮ್ಗೆ ಅರ್ಥ ಆಗಿರೋದಿಲ್ಲ. ಆ ಭಗವತಿ ಏನು ಮಾಡ್ತಾಳೆ ಅಂತಂದ್ರೆ, ಯಾರು ನಿರಂತರವಾಗಿ ತನ್ನ ಸ್ತೋತ್ರವನ್ನು ಮಾಡ್ತಾರೆಯೋ, ತನ್ನ ನಾಮಸ್ಮರಣೆಯನ್ನು ಮಾಡ್ತಾರೆಯೋ, ನಾಮಪಾರಾಯಣ ಪ್ರೀತ ಎಂಬುದಾಗಿ ಹೇಳ್ತಾಳೆ. ಕರ್ಣ ಹೇಳುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿ ಮುಂದಿನ ನಾಮದಲ್ಲಿ ಬರುವಂತಹದ್ದು ನಾಮಪಾರಾಯಣ ಪ್ರೀತ ಎಂಬುದಾಗಿ. ಯಾರು ತನ್ನ ನಾಮವನ್ನು ನಿರಂತರವಾಗಿ ನಾಮಸ್ಮರಣೆಯನ್ನು ಮಾಡ್ತಾರೆಯೋ, ಯಾರು ಭಕ್ತಿ ಶ್ರದ್ಧೆಯಿಂದ ತನ್ನ ಉಪಾಸನೆಯನ್ನು ಮಾಡ್ತಾರೆಯೋ ಅಂತಹವರಿಗೆ ತನ್ನತ್ತ ಸೆಳೆದು ಅವರಿಗೆ ಈ ಲೋಕದಲ್ಲಿ ಬೇಕಾಗುವಂತ ಎಲ್ಲ ಸುಖ ಸಂಪತ್ತು ಧನ ಕನಕಾದಿ ವಸ್ತು ವಾಹನಾದಿ ಎಲ್ಲವನ್ನು ಕೊಟ್ಟು ತುರಿಯ ತುರಿಯಂ ತತ್ಪರಮಃ ಅವರಿಗೆ ಆನಂದವನ್ನು ಕೊಟ್ಟು ಕೊನೆಯಲ್ಲಿ ಮೋಕ್ಷವನ್ನು ಕೂಡ ಕೊಡ್ತಾಳೆ ಎಂಬುದಾಗಿ ಹೇಳುವಂಥದ್ದು. ಹಾಗಾಗಿ ರಾಗಸ್ವರೂಪ ಪಾಷಾಢ್ಯ ಎಂಬುದಕ್ಕೆ ಅರ್ಥ ಏನು ಅಂತ ಕೇಳಿದ್ರೆ, ಭಗವತಿ ತನ್ನ ಆಹ್ಲಾದಕರವಾಗಿರತಕ್ಕಂತಹ ಪ್ರೀತಿಯ ಭಾವದಿಂದ ತನ್ನ ಭಕ್ತರನ್ನ ಆಕರ್ಷಿಸಿ ಅವರಿಗೆ ಆನಂದ ಸ್ವರೂಪವನ್ನ, ಎಲ್ಲ ಬೇಕಾಗುವಂತಹ ವಿಷಯ ವಸ್ತುವನ್ನು ಕೊಟ್ಟು ಆನಂದ ಸ್ವರೂಪವನ್ನು ಕೊಡುವಂತಹದ್ದು ಎಂಬುದಾಗಿ. ಈ ಲಲಿತಾ ಸಹಸ್ರನಾಮ ಹಾಗೆ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಈ ಫಲಪ್ರಾಪ್ತಿ ಇರುವಂತಹದ್ದು. ನಮ್ಗೆ ಯಾರಿಗೂ ಕೂಡ ಈ ಲಲಿತಾ ಸಹಸ್ರನಾಮದ ವ್ಯವಸ್ಥೆಯಲ್ಲಿ ಏನೆಲ್ಲ ವ್ಯವಸ್ಥೆಗಳಿದೆ, ಯಾವೆಲ್ಲ ಭಾವಗಳಿದೆ ಹೇಳುವಂಥದ್ರ ಬಗ್ಗೆ ನಮ್ಗೆ ಕಲ್ಪನೆ ಇಲ್ಲ. ಯಾಕೆಂತಂದ್ರೆ ನಮ್ಮಲ್ಲಿ ಯಾವುದೇ ಮಂತ್ರಗಳಿರ್ಬೋದು, ತಾಂತ್ರಿಕ ಮಂತ್ರಗಳಿರ್ಬೋದು, ಅಥವಾ ಬೇರೆ ಬೇರೆ ಮಂತ್ರಗಳಿರ್ಬೋದು, ಪುರಾಣಗಳಿರ್ಬೋದು, ಅದೆಲ್ಲವೂ ಕೂಡ ಯಾವುದೋ ಒಂದು ವ್ಯಕ್ತಿಯಿಂದ ಬಂದಿರತಕ್ಕಂಥದ್ದು. ಅವರೊಬ್ಬರು ಮಹಾತ್ಮರೇ ಹೌದು, ಆ ಮಹಾತ್ಮರಿಂದ ಅವ್ರು ಇಂಥವ್ರು ಹೇಳಿದರು ಹೇಳುವಂಥದ್ದು ಇರ್ತದೆ. ಒಂದು ಉದಾಹರಣೆಗೆ ಒಂದು ಗಣಪತಿ ಮೂಲ ಮಂತ್ರ ಅಂತಂದ್ರೆ ಅದಕ್ಕೊಂದು ಋಷಿ ಪರಂಪರೆ ಇದೆ, ಅದಕ್ಕೆ ಗಣಕ ಋಷಿ ಯಾರೋ ಇಂಥವ್ರು ಬರೆದಿದ್ದು ಒಳದು ಇದೆ ಅದ್ರ ಬಗ್ಗೆ. ಅವ್ರು ಮಹಾತ್ಮರೇ ಬರೆದಿದ್ದು, ಯಾರೋ ನಮ್ಮ ನಿಮ್ಮಂಥವ್ರು ಬರೆದಿದ್ದಲ್ಲ, ಆದ್ರೂ ಸಹ ಇದು ಇರುವಂತಹದ್ದು. ಈ ನಮ್ಮ ದಾ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಯಾರು ಬರೆಯದೇ ಇರತಕ್ಕಂತಹ ವ್ಯವಸ್ಥೆಯಲ್ಲಿ ಬಂದಿರುವಂಥದ್ದು ಮೊದಲನೇದಾಗಿ ವೇದ, ಎರಡನೇದಾಗಿ ಲಲಿತಾ ಸಹಸ್ರನಾಮ.
ನಾವಿಲ್ಲಿ ಬರ್ತದೆ ಬ್ರಹ್ಮಾಂಡ ಪುರಾಣೆ ಉತ್ತರಖಂಡೆ ಹಯಗ್ರೀವಾಗಸ್ತ್ಯ ಸಂವಾದೆ ಲಲಿತೋಪ ಲಲಿತಾ ಸಹಸ್ರನಾಮ ಸ್ತೋತ್ರಂ ಎಂಬುದಾಗಿ ಬರ್ತದೆ. ಹಾಗಾದ್ರೆ ಲಲಿತಾ ಅವರು ಬ್ರಹ್ಮಾಂಡ ಪುರಾಣದಲ್ಲಿ ಉತ್ತರಖಂಡದಲ್ಲಿ ಹಯಗ್ರೀವಾಗಸ್ತ್ಯರ ಸಂವಾದದಲ್ಲಿ ಬಂದದೆ ಅಂತ ಹೇಳಿ ಬರ್ತದಲ್ಲ ಅಲ್ಲಿ ಅಂತ ಕೇಳಬಹುದು ಪ್ರಶ್ನೆಯನ್ನ. ಬ್ರಹ್ಮಾಂಡ ಪುರಾಣವನ್ನು ತೆಗೆದು ನೋಡಿ, ಬ್ರಹ್ಮಾಂಡ ಪುರಾಣದಲ್ಲಿ ಪೂರ್ತಿಯಾಗಿ ಬುಡದಿಂದ ಆದಿಯಿಂದ ಅಂತ್ಯದವರೆಗೆ, ಪೂರ್ವ ಉತ್ತರಾರ್ಧ ಒಂದೇ ಅಲ್ಲ, ಪೂರ್ವಾರ್ಧದಿಂದ ಉತ್ತರಾರ್ಧವರೆಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ರು ಲಲಿತಾ ಸಹಸ್ರನಾಮದ ಒಂದೇ ಒಂದು ನಾಮವೂ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಸಾಧ್ಯತೆ ಇಲ್ಲ ಅಂದ್ರೆ ಬ್ರಹ್ಮಾಂಡ ಪುರಾಣದ ಸಾರ ಸರ್ವಸ್ವವನ್ನು ಹೊಂದಿರತಕ್ಕಂಥದ್ದು ಲಲಿತಾ ಸಹಸ್ರನಾಮ ಎಂಬುದರ ಅರ್ಥವಾಗಿ ಅಲ್ಲಿ ಬ್ರಹ್ಮಾಂಡ ಪುರಾಣ ಉತ್ತರಖಂಡ ಹಯಗ್ರೀವ ಅಗಸ್ತ್ಯ ಸಂವಾದ ಅಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಲಲಿತಾ ಸಹಸ್ರನಾಮ ಇಂಥವ್ರು ಬರೆದಿದ್ರುವಂಥದ್ದು ಎಲ್ಲೂ ಇಲ್ಲ. ಹಾಗಾಗಿ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಲ್ಲಿ ಹೇಳ್ತಾಳೆ ಭಗವತಿಯ ಇದರಲ್ಲಿ ಪಾರ್ವತಿಯ ಉಪದೇಶ ಕೊಟ್ಟ ನಂತರದಲ್ಲಿ ಪಾರ್ವತಿ ಪರಶಿವ ಹೇಳ್ತಾನೆ, ಶಿವ ಸಹಸ್ರನಾಮವನ್ನ ಒಂದು ಸಾವಿರ ಸರಿ ಪಠಿಸಿದಾಗ ಏನು ಫಲ ಸಿಗ್ತದೆಯೋ ಆ ಫಲ ಹೇಳುವಂಥದ್ದು ವಿಷ್ಣು ಸಹಸ್ರನಾಮವನ್ನು ನೂರು ಸಲಿ ಪಠಿಸಿದಾಗ ಸಿಗ್ತದೆ ಅಂತೆ. ಆ ವಿಷ್ಣು ಸಹಸ್ರನಾಮವನ್ನು ನೂರು ಸಲಿ ಪಠಿಸಿದಾಗ ಏನು ಫಲ ಸಿಗ್ತದೆಯೋ ಅದರ ಹತ್ತರಷ್ಟು ಫಲ ಲಲಿತಾ ಸಹಸ್ರನಾಮವನ್ನು ಒಂದು ಸರಿ ಪಠಿಸಿದ್ರೆ ಫಲ ಸಿಗ್ತದೆ ಅಂತೆ. ಎಷ್ಟು? ಹತ್ತು ಪಟ್ಟು. ಯಾಕಷ್ಟೊಂದು ಪರಮ ಪಾವಿತ್ರ್ಯತೆ ಲಲಿತಾ ಸಹಸ್ರನಾಮದಲ್ಲಿ ಅಂತ ಕೇಳಿದ್ರೆ, ಅರ್ಥ ಗಾಂಭೀರ್ಯದ ವೈಶಿಷ್ಟ್ಯತೆಯನ್ನು ವಿಶೇಷವಾಗಿ ಹೊಂದಿರತಕ್ಕಂಥದ್ದು ಲಲಿತಾ ಸಹಸ್ರನಾಮದ ಒಂದೊಂದು ನಾಮಕ್ಕೆ ಅರ್ಥವನ್ನು ಹೇಳಿಕೊಟ್ರೆ ನನಗೆ ಹೇಳಲಿಕ್ಕೆ ಬರ್ತದೆ ಅಂತ ಅರ್ಥ ಅಲ್ಲ, ಹೇಳುವಂಥವರಿಗೆ ಜ್ಞಾನಿಗಳಿಗೆ ಹೇಳಲಿಕ್ಕೆ ಹೊರಟರು ಅಂತ ಹೇಳಾದ್ರೆ ವರ್ಷಗಟ್ಟಲೆ ಒಂದೊಂದು ನಾಮಕ್ಕೆ ಹೇಳಲಿಕ್ಕೆ ಹೋದ್ರೂ ಸಾಧ್ಯ ಆಗುದಿಲ್ಲ. ಹಾಗಾಗಿ ಹೇಳುತ್ತೆ ಚತುರ್ಮುಖ ಬ್ರಹ್ಮನಿಂದಲೂ ಕೂಡ ಲಲಿತಾ ಸಹಸ್ರನಾಮದ ಭಾಷ್ಯವನ್ನು ಹೇಳಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಅಷ್ಟು ಅರ್ಥ ಗಾಂಭೀರ್ಯವನ್ನು ಹೊಂದಿರತಕ್ಕಂತಹದ್ದು. ಅಷ್ಟೇ ಅಲ್ಲದ ಅರ್ಥ ಗಾಂಭೀರ್ಯದ ಒಟ್ಟಿಗೆ ಅದರಲ್ಲಿರ್ತಕ್ಕಂತಹ ಶಬ್ದ ಜೋಡಣೆಗಳು ಯಾವ ರೀತಿ ಇದೆ ಅಂತಂದ್ರೆ, ಆ ಶಬ್ದ ಜೋಡಣೆಯನ್ನು ಉಚ್ಚಾರ ಉಚ್ಚಾರ ಮಾಡಿದಾಗ ನಾವು ನೋಡ್ಬೇಕು, ನಮ್ಮಲ್ಲಿ ಶಬ್ದೋಚ್ಚಾರಗಳು ಮಂತ್ರಗಳಲ್ಲಿ ಯಾಕೆ ನಮಗೆ ಫಲಗಳನ್ನು ಕೊಡ್ತದೆ ಅಂತಂದ್ರೆ, ಪರಾಪಶ್ಯಂತಿ ಮಧ್ಯಮ ವೈಖರಿ ಎಂಬಂಥದ್ದು ನಾಲ್ಕು ಕಡೆಯಿಂದ ನಮ್ಮ ನಾವು ಆಡ್ತಕ್ಕಂಥ ಶಬ್ದ ಏನು ಬರ್ತದೆಯೋ ಅದು ನಾಲ್ಕು ಭಾಗವಾಗಿ ಬರುವಂಥದ್ದು, ಅಂದ್ರೆ ನಾಲ್ಕು ಕಡೆಯಿಂದ ಬರುವಂಥದ್ದು. ಎಲ್ಲ ಶಬ್ದಗಳು ಎಲ್ಲ ಕಡೆಯಿಂದ ಬರೋದಿಲ್ಲ. ನಮ್ ಕೆಲವೊಂದಷ್ಟು ಅಕ್ಷರಗಳನ್ನು ಉಚ್ಚಾರ ಬೇಕಾದ್ರೆ ನಾಭಿಗೆ ಪ್ರೆಷರ್ ಬೀಳ್ತದೆ, ಗೊತ್ತಾಗ್ತದೆ. ಕೆಲವೊಂದಷ್ಟು ಪ ಅಂತಂದ್ರೆ ತುಟಿಯಲ್ಲಿ ಮಾತ್ರ ಹೊರಗೆ ಬರ್ತದೆ, ಭ ಅಂತಂದ್ರೆ ನಾಭಿಗೂ ತಗೊಳ್ತದೆ, ತುಟಿಗೂ ತಗೊಳ್ತದೆ. ಈ ರೀತಿಯಾಗಿ ಅವಾವ ಜಾಗದಲ್ಲಿ ಅದರದ್ದೊಂದು ವೈಬ್ರೇಷನ್ ಇರ್ತದೆ ಹೇಳುವಂಥದ್ದು ಹೇಳಿರ್ತಕ್ಕಂಥದ್ದು ಶಾಸ್ತ್ರದಲ್ಲಿ. ಹಾಗೆ ಇದರ ಶಬ್ದ ಜೋಡಣೆ ಯಾವ ರೀತಿಯಾಗಿದೆ ಅಂತಂದ್ರೆ, ಇದರವನ್ನ ನಾವು ಉಚ್ಚಾರ ಮಾಡ್ತಾ ಇದ್ದಾಗ, ಇದ್ರ ಪಠಿಸ್ತಾ ಇದ್ದಾಗ ನಮ್ಮಲ್ಲಿರ್ತಕ್ಕಂಥ ಸೂಕ್ಷ್ಮ ನಾಡಿ ಗ್ರಂಥಿಗಳು ಆ ವೈಬ್ರೇಷನ್ನಿಂದ, ಆ ಒಂದು ಕಂಪನೆಯಿಂದ ಜಾಗೃತವಾಗುವಂತಹದ್ದು ಒಂದಾದರೆ, ಅಷ್ಟೇ ಅಲ್ಲದೆ ಈ ಬಂದಿರತಕ್ಕಂಥ ಲಲಿತಾ ಸಹಸ್ ದಿವ್ಯ ಸಹಸ್ರನಾಮ ಹೇಳುವಂಥದ್ದು ಶ್ರೀವಿದ್ಯೋಪಾಸನೆಯ ಸರ್ವ ಸಾರಸ್ವವನ್ನು ಹೊಂದಿರತಕ್ಕಂಥದ್ದು ಲಲಿತಾ ಸಹಸ್ರನಾಮ. ಹಾಗಾಗಿ ಒಂದು ಸರಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ರೆ ಶ್ರೀವಿದ್ಯೋಪಾಸನೆಯ shrichakra ಪೂಜನೆ ಮಾಡಿದಾಗ ಏನು ಫಲ ಸಿಗ್ತದೆಯೋ ಆ ರೀತಿಯಾಗಿರ್ತಕ್ಕಂಥ ಫಲ ಸಿಗ್ತದೆ ಎಂಬುದಾಗಿ ಹೇಳ್ತಾರೆ. ನಾನು ಇದೆಲ್ಲವನ್ನು ಲಲಿತಾ ಸಹಸ್ರನಾಮದ ದಿವ್ಯತೆಯನ್ನ, ಶ್ರೇಷ್ಠತೆಯನ್ನ, ಅದರ ಒಂದು ಆ ಅದರಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ ಎಲ್ಲೋ ಪುಸ್ತಕದಲ್ಲಿ ಓದಿ ಮಾತ್ರ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ನನ್ನ ಅನುಭವದಲ್ಲಿ ಅನುಭವಿಸಿ ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನ ಹೇಳ್ತಾ ಇದ್ದಾಗ ನಾವು ಕಣ್ಣು ಮುಚ್ಚಿ ಅಥವಾ ಕಣ್ಣು ಬಿಟ್ಟಾದ್ರೂ ಅದರಲ್ಲಿ ಪೂರ್ಣ ಮೈಮರ್ತದಲ್ಲಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರೆ, ನಾವು ಅದರಲ್ಲಿ ತನ್ಮಯತೆಯನ್ನ ತಲ್ಲೀನತೆಯನ್ನು ಹೊಂದಿದ್ದೇ ಹೋದಾದ್ರೆ ಒಂದೇ ಸರಿ ಹೇಳಿದಾಗ ನಮಗೆ ಅನು ಅನುಭವಕ್ಕೆ ಬರ್ತದೆ. ಯಾಕೆಂತಂದ್ರೆ ಇವತ್ತಿನ ದಿನ ಲಲಿತಾ ಕೋಟಿ ಲಲಿತಾ ಸಹಸ್ರನಾಮ ಹೇಳುವಂಥದ್ದು ಏನು ಸಂಕಲ್ಪವಾಗಿದೆಯೋ, ಸಂಕಲ್ಪವಾದ್ಮೇಲೆ ಇದುವರೆಗೆ ಹನ್ನೊಂದು ನೂರು ಪುಸ್ತಕಗಳು ಹೋದವು. ಹನ್ನೊಂದು ನೂರು ಪುಸ್ತಕದಲ್ಲಿ ಹೋದಾಗ ಪಾರಾಯಣ ಶುರು ಮಾಡಿದವರಲ್ಲಿ ಸುಮಾರು ಆರರಿಂದ ಏಳ್ನೂರು ಜನ ರಿಟರ್ನ್ ಮೆಸೇಜ್ ಮಾಡಿದ್ದಾರೆ. ತುಂಬಾ ಸಂತೋಷ ಪಡುವಂತಹ ವಿಷಯ. ತಾವು ಪಾರಾಯಣ ಮಾಡ್ತಾ ಇದ್ದೇವೆ, ನೀವು ಹೇಳಿದಂಥ ರೀತಿಯಲ್ಲಿ ಪಾರಾಯಣವನ್ನು ಮಾಡ್ತಾ ಇದ್ದೇವೆ, ಹೇಳಿದಂಥ ರೀತಿಯಲ್ಲಿ ಪಾರಾಯಣವನ್ನು ಮಾಡಿದಾಗ ಆ ಪಾರಾಯಣದಿಂದ ನಮ್ಮಲ್ಲಿ ಒಂದು ವಿಶೇಷ ಒಂದು ಅನುಭವ ಆಗ್ತಾ ಇದೆ. ನಮಗೆ ಆಂತರಿಕ ಆಂತರಿಕವಾಗಿರ್ತಕ್ಕಂತಹ ಸಂತೋಷವನ್ನು ಯಾರು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ, ಅದು ಅನುಭವಿಸುವಂತಹದ್ದು. ನಮಗೆ ಸಂಪೂರ್ಣವಾಗಿ ಅನುಭವಕ್ಕೆ ಬಂದಾಗ ಮಾತ್ರ ಅದರ ಪರಿಕಲ್ಪನೆ ಆಗ್ಲಿಕ್ಕೆ ಸಾಧ್ಯತೆ ಇದೆ ಹೊರತುಪಡಿಸಿ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾರು. ಹಾಗಾಗಿ ಅಂತಹ ಒಂದು ಆಂತರಿಕವಾಗಿರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಆನಂದ ಕೊಡುವಂತಹ ಒಂದು ಚೇತನ ಶಕ್ತಿ ಹೇಳುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ವೈಶಿಷ್ಟ್ಯತೆ ಇರುವಂತಹದ್ದು ಸರ್ವ ಸೌಭಾಗ್ಯದಾಯಕ ರೀತಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಯಾಕೆ ಸರ್ವ ಸೌಭಾಗ್ಯದಾಯಕ ರೀತಿಯಲ್ಲಿ ಪದೇ ಪದೇ ಹೇಳ್ತೇನೆ ಅಂತಂದ್ರೆ, ಲಲಿತಾ ಸಹಸ್ರನಾಮದ ಎಲ್ಲವೂ ಮಾಡ್ತಾರಲ್ಲ, ನಾವೆಲ್ಲ ಮಾಡ್ತಾ ಇದ್ವಿಲ್ಲ, ಸರ್ವ ಸೌಭಾಗ್ಯ ಅಂತಂದ್ರೆ ಏನದು ವಿಶೇಷತೆ ಅಂತ ಕೇಳಿದ್ರೆ ಲಲಿತಾ ಸಹಸ್ರನಾಮದಲ್ಲೇ ಇದ್ರ ಬಗ್ಗೆ ಬರುವಂತದ್ದು ಉಲ್ಲೇಖ. ಲಲಿತಾ ಸಹಸ್ರನಾಮದಲ್ಲಿ ನಾನು ಮೊದಲನೇ ನಾಮದ ಅರ್ಥವನ್ನು ಹೇಳಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ದೆ. ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ಸಿಂಹಾಸನೇಶ್ವರಿ ಮೂರು ನಾಮದಲ್ಲೂ ಕೂಡ ಶ್ರೀಯಿಂದ ಪ್ರಾರಂಭವಾಗುವಂಥದ್ದು. ಕೊನೆಯಲ್ಲಿ ನಾಮ ಕೊನೆಯ ನಾಮ ಒಂದು ಲಲಿತಾಂಬಿಕಾ ಹೇಳುವಂಥದ್ದು ಮೊದಲನೇ ಶ್ರೀಮಾತಾ ಹೇಳುವಂಥದ್ದಕ್ಕೆ ಸೇರಿಸಿದರೆ ಅದನ್ನ ಅದರ ಒಳಗಡೆ ಬರತಕ್ಕಂತಹ ಮೂರು ನಾಮಗಳು ಕೂಡ ಶ್ರೀಯಿಂದೆ, ಶ್ರೀ ಶಿವ, ಶಿವಶಕ್ತಿ, ರೂಪಿಣಿ, ಲಲಿತಾಂಬಿಕಾ ಹೇಳುವಂಥದ್ದು ಮತ್ತು ಶ್ರೀದಿಂದ ಅಂತ್ಯವಾಗುವಂಥದ್ದು. ಯಾಕೆ ಇದರ ಪರಿಕಲ್ಪನೆ ಯಾಕೆ ಆ ರೀತಿಯಾಗಿರುವಂಥದ್ದು ಅಂತಂದ್ರೆ, ಸರ್ವ ಸೌಭಾಗ್ಯದಾಯಕ ರೀತಿಯನ್ನು ಒಳಗೊಂಡಾಗ ಎಂಬುದಾಗಿ. ಯಾಕೆ ಈ ಸರ್ವ ಸೌಭಾಗ್ಯದಾಯಕ ರೀತಿ ಅಂತಂದ್ರೆ ಏನು ಅಂತ ಕೇಳಿದ್ರೆ, ಮೊದಲನೇದಾಗಿ ನಾವು ಭಗವತಿಯ ಉಪಾಸನೆ ಮಾಡಬೇಕಾದ್ರೆ ಶಿವಶಕ್ತ್ಯ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ಎಂಬುದಾಗಿ ಹೇಳ್ತಾರೆ. ಶಿವ ಮತ್ತು ಶಕ್ತಿಯ ಸ್ವರೂಪದಲ್ಲಿ ನಾವು ಅದನ್ನು ಹೇಳುವಂತಹದ್ದು. ಶಿವಶಕ್ತಿಯ ಸ್ವರೂಪದಲ್ಲಿ ಹೇಳಬೇಕಾದ್ರೆ ಒಂದು ಶಿವ ಸಹಸ್ರನಾಮದ ಒಟ್ಟಿಗೆ ಅಥವಾ ಶಿವ ಅಷ್ಟೋತ್ತರ ಶತನಾಮದ ಒಟ್ಟಿಗೆ ಇದನ್ನು ಕೂಡಿಸಿ ಹೇಳಬೇಕು, ಅಥವಾ ವಿಷ್ಣು ಸಹಸ್ರನಾಮದ ಒಟ್ಟಿಗೆ ಸೇರಿಸಿ ಹೇಳಬೇಕು. ಆವಾಗ ಸರ್ವಸೌಭಾಗ್ಯದಾಯಕ ರೀತಿ ಹೇಳುವಂಥದ್ದು ಕೂಡುವಂಥದ್ದು. ಇಲ್ಲಿ ವಿಷ್ಣು ನಮ್ಮ ಯಾ ಮಹಾಯಾಗದಲ್ಲಿ ವಿಷ್ಣು ಸಹಸ್ರನಾಮ ವಿಷ್ಣು ಅಷ್ಟೋತ್ತರದ ಒಟ್ಟಿಗೆ ಸೇರಿಸಲಿಕ್ಕೆ ಮುಖ್ಯವಾದಂಥ ಕಾರಣ ಇದೆ. ಯಾಕೆ ಅಂತಂದ್ರೆ ನಮಗೆಲ್ಲರಿಗೂ ಕೂಡ ಬರೀ ಮೋಕ್ಷ ಒಂದೇ ಬೇಕಾಗಲಿಲ್ಲ, ಭೋಗ ಮೋಕ್ಷಗಳು ಎರಡೂ ಬೇಕು. ಯಾರು ಸನ್ಯಾಸಿಗಳಲ್ಲ ನಾವು ಮಾಡ್ತಾ ಇರುವಂಥವ್ರು, ಎಲ್ಲರೂ ಗೃಹಸ್ಥರಿದ್ದೇವೆ. ಗೃಹಸ್ಥರಿದ್ದಂತಹ ಸಂದರ್ಭದಲ್ಲಿ ಮೋಕ್ಷ ಬೇಕು ಸರಿ, ಮೋಕ್ಷಕ್ಕೆ ಹೋಗುವಲ್ಲಿ ಇವರಿಗೆ ಈ ಬದುಕಿನಲ್ಲಿ ಬದುಕಬೇಕಲ್ಲ, ಈ ಪ್ರಪಂಚದಲ್ಲಿ ನಾವು ಬದುಕಬೇಕಲ್ಲ. ಇಲ್ಲಿ ಬದುಕಿದಾಗ ಬದುಕಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕು, ಆರ್ಥಿಕವಾಗಿರ್ತಕ್ಕಂಥ ವ್ಯವಸ್ಥೆ ಇರಬೇಕು, ಅಥವಾ ಸಾಮಾಜಿಕವಾಗಿರ್ತಕ್ಕಂಥ ವ್ಯವಸ್ಥೆ ಇರಬೇಕು, ಮಾನಸಿಕವಾಗಿರ್ತಕ್ಕಂಥ ವ್ಯವಸ್ಥೆ ಇರಬೇಕು, ಇದೆಲ್ಲದೂ ನಮಗೆ ಪ್ರಾಪ್ತವಾಗಬೇಕಲ್ಲ. ಅವಾವ ಸಮಯಕ್ಕೆ ಏನೇನು ಬೇಕು ಅದೆಲ್ಲದೂ ಒಂದು ನಮಗೆ ಬರಬೇಕಲ್ಲ. ಆ ರೀತಿಯಾಗಿ ಬರಲಿಕ್ಕೆ ಕಾರಣವಾಗುವಂಥದ್ದು ಹೇಳುವಂಥದ್ದು ಲಕ್ಷ್ಮೀ ಸ್ವರೂಪ.
ಶ್ರೀ ಹೇಳುವಂಥದ್ದು ಸರ್ವ ಸೌಭಾಗ್ಯ ಹೇಳೋದನ್ನು ತಗೊಂಡು ಬರುವಂಥದ್ದು. ಹಾಗಾಗಿ ವಿಷ್ಣು ಸಹಸ್ರನಾಮದ ಒಟ್ಟಿಗೆ ಸೇರಿಸಿದಾಗ ಇದು ಸರ್ವ ಸೌಭಾಗ್ಯ ರೀತಿ ಎಂಬುದಾಗಿ ಹೇಳುವಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ದಿವ್ಯವಾಗಿರ್ತಕ್ಕಂತಹ ಅದ್ಭುತ ಚೈತನ್ಯ ಸ್ವರೂಪವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನ ನಾವು ಪಾರಾಯಣವನ್ನ ಮಾಡೋದ್ರೊಟ್ಟಿಗೆ ನಾವೆಲ್ಲರೂ ಸೇರಿ ಪ್ರಚಾರವನ್ನು ಕೂಡ ಮಾಡಬೇಕಾಗಿದೆ. ಯಾಕೆ ಪ್ರಚಾರವನ್ನು ಮಾಡಬೇಕು ಅಂತಂದ್ರೆ, ನಮ್ಗೆ ಅನೇಕ ರೀತಿ ಅನಿಸ್ತದೆ, ನಮ್ಮಲ್ಲಿರ್ತಕ್ಕಂತಹ ಮುಜುಗರ ಭಯಗಳನ್ನು ಬಿಟ್ಟು ನಾವು ಈ ವ್ಯವಸ್ಥೆಯಲ್ಲಿ ಮಾಡಬೇಕು. ಯಾಕೆ ಮಾಡಬೇಕು? ನಮ್ಮಲ್ಲಿ ಕೆಲವೊಂದಷ್ಟು ನಾವು ಹೇಳ್ಬೇಕಾದ್ರೆ ನಾವು ಮಾಡಿರ್ತೇವೆ, ನಾವು ಇಂಥದನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮ್ಗೆ ಏನೋ ಒಂದು ಮುಜುಗರ, ನಾವು ಹೇಳ್ಕೊಳ್ಳಿಕ್ಕೆ ನಾವಂತ ಏನೋ ಒಂದು ತಪ್ಪು ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಲ್ಲ ಒಂದು. ಎರಡನೇದಾಗಿ ಅಂತಹ ನಮ್ಮಲ್ಲಿರ್ತಕ್ಕಂತಹ ಮುಜುಗರ, ಭಯ ಇತ್ಯಾದಿ ಸ್ವಭಾವಗಳು ಯಾವತ್ತು ನಮ್ಮಿಂದ ಹೋಗ್ತದೆಯೋ ಆವತ್ತು ಭಗವತಿಯ ಸಾನ್ನಿಧ್ಯಕ್ಕೆ, ಸಾಮೀಪ್ಯಕ್ಕೆ ಹೋಗುವಂತಹ ಮಾನಸಿಕ ಸ್ಥಿತಿ ಹೇಳುವಂಥದ್ದು ನಮಗೆ ಬರ್ತದೆ. ನಾವು ಕಂಡರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ನೀವು ಮಾಡಿ ಇವರು ಮಾಡಿ ಅಂತ ಹೇಳ್ಬೇಕಾದ್ರೆ ನಮ್ಮ ಒಳಗಿನಿರ್ತಕ್ಕಂತಹ ಏನೋ ಒಂದು ಚೈತನ್ಯ ಹೇಳುವಂಥ ಜಾಗೃತವಾಗ್ತದೆ. ಒಂದು ಕರ್ತ ಕಾರಯಿತಾಶ್ಚೈವ. ಎರಡನೇದಾಗಿ ಯಾರೋ ಒಬ್ರು ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿ ಇದ್ದಂಥವರಿಗೆ ಸಿಗುವಂತ ಒಂದು ಅವಕಾಶ ಸಿಗುವಂತ ಒಂದು ಕೆಲಸ ಆಗ್ತದೆ. ಅವಾಗ ಅವರಿಗೆ ಅವಕಾಶ ಸಿಗುವಂತ ವ್ಯವಸ್ಥೆಯಲ್ಲೂ ಕೂಡ ನಾವು ಭಾಗಿದಾರ ಆಗಿದ್ದಿರ್ತೀವಿ. ಕೆಲವೊಂದಷ್ಟು ಸಲ ಹೌದು, ಕೆಲವೊಂದಷ್ಟು ಸಲ ನಾವು ಇದನ್ನ ಯಾರೋ ಹತ್ರ ಒಬ್ರು ಹೇಳ್ಬೇಕಾದ್ರೆ ಕೆಲವೊಂದೊಬ್ರು ಒಂದು ರೀತಿಯಾಗಿ ವಿಚಿತ್ರವಾಗಿ ಹೇಳುವಂತಹದ್ದು, ಅಥವಾ ಇದರಿಂದ ಏನಾಗ್ತದೆ ಹೇಳುವಂತಹದ್ದು, ಅಥವಾ ಬೇರೆ ಯಾವ್ದಾದ್ರು ಒಂದು ಕೆಟ್ಟ ರೀತಿಯಾದಂಥ ಮಾತುಗಳನ್ನು ಬರುವಂತ ಸಾಧ್ಯತೆಗಳು ಇದ್ದಿರ್ತದೆ. ಯಾವುದಕ್ಕೂ ತಲೆಕೆಡಿಸ್ಕೊಳ್ಳುವಂತ ಅವಶ್ಯಕತೆಗಳಿಲ್ಲ. ಯಾಕಿಲ್ಲ ಅಂತ ಕೇಳಿದ್ರೆ, ನಮಗ್ ಬರುವಂತಹ ಉತ್ತಮ ಈ ಲಲಿತಾ ಸಹಸ್ರನಾಮಾದಿ ಸ್ತೋತ್ರಗಳನ್ನು ಮಾಡಿಯೋ ಅಥವಾ ಜಪತಪಾದಿಗಳನ್ನು ಮಾಡುವಂತಹ ಶ್ರೇಷ್ಠತೆ ಶ್ರೇಯಸ್ಸು ನಮಗ್ ಬಂದಾಗ ಅದರ ಅದರ ವ್ಯವಸ್ಥೆಯಲ್ಲಿ ನಾವ್ ಹೇಗೆ ಭಾಗಿದಾರ ಅನುಭವಿಸುವಂತವ್ರು ನಾವೇನೆ, ಅದರ ಭಾಗಿದಾರ ನಾವಲ್ವಲ್ಲ, ಅವಳಿಂದ ಬಂದಿದ್ದಲ್ವ ಅದು. ಹಾಗೇನೆ ಇದು ಕೂಡ ಅವಳಿಗೆ ಹೋಗುವಂಥದ್ದಲ್ಲ, ಯಾರಾದ್ರೂ ನಿಂದನೆ ಮಾಡಿದಾಗಲೂ ಕೂಡ ಅವಳಿಗೆ ಹೋಗುವಂಥದ್ದಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡುವಂತ ಅವಶ್ಯಕತೆಗಳಿರೋದಿಲ್ಲ. ಆದ್ರೆ ಇಲ್ಲಿ ಆಗುವಂಥದ್ದೇನು, ಯಾರೋ ಅಂತ ಹೇಳಿದಾಗ ನಮ್ಮ ಮಾನಸಿಕ ಸ್ಥಿತಿ ಹೇಳುವಂಥದ್ದು ಇನ್ನಷ್ಟು ಪಕ್ವವಾಗುವಂಥದ್ದು. ಯಾವತ್ತು ನಮ್ಮ ಮಾನಸಿಕ ಸ್ಥಿತಿ ಪಕ್ವವಾಗ್ತದೆಯೋ ಅವತ್ತು ನಾವು ಭಗವತಿಯ ಸಾನ್ನಿಧ್ಯ ಸಾಮೀಪ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ಯಾವತ್ತು ನಾವು ಭಗವತಿಯ ಸಾನ್ನಿಧ್ಯ ಸಾಮೀಪ್ಯಕ್ಕೆ ಹೋಗ್ತೇವೆಯೋ ಅಂತಹ ಸಂದರ್ಭದಲ್ಲಿ ಭಗವತಿಯ ಸಂಪೂರ್ಣವಾಗಿರತಕ್ಕಂತಹ ಒಂದು ಅನುಗ್ರಹ ಹೇಳುವಂಥದ್ದು ನಮ್ಮಲ್ಲಿ ಆಗುವಂಥದ್ದು. ಹಾಗೆಲ್ಲ ಹಾಗಾಗಿ ನಾವೆಲ್ಲರೂ ಕೂಡ ಸರ್ವ ಸೌಭಾಗ್ಯದಾಯಕ ರೀತಿಯನ್ನು ಒಳಗೊಂಡಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನ ನಿತ್ಯವೂ ಕೂಡ ಪಾರಾಯಣವನ್ನು ಮಾಡಿ, ಭಕ್ತಿಯಿಂದ ಶ್ರದ್ಧೆಯಿಂದ ಪಾರಾಯಣವನ್ನು ಮಾಡಿ ಭಗವತಿಯ ಸಾನ್ನಿಧ್ಯ ಮತ್ತು ಸಾಮೀಪ್ಯಕ್ಕೆ ಹೋಗಿ, ಅಷ್ಟೇ ಅಲ್ಲದೆ ಭಗವತಿಯ ನಾಮ ಪ್ರಚಾರ ನಾಮದ ಫಲಪ್ರಾಪ್ತಿಯ ಪ್ರಚಾರವನ್ನು ಕೂಡಿ ಮಾಡಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ನಿತ್ಯ ಸುಖ ಶಾಂತಿ ಸಂತೋಷ ಸುಖೋಪಭೋಗಗಳೆಲ್ಲವನ್ನು ಕೂಡ ಹೊಂದಿ, ಲೌಕಿಕದಲ್ಲಿ ಬೇಕಾಗುವಂಥ ಎಲ್ಲ ಸುಖೋಪಭೋಗಗಳನ್ನು ಕೂಡ ಹೊಂದಿ ಪಾರಲೌಕಿಕದಲ್ಲೂ ಕೂಡ ಆನಂದವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ.